ನಮಸ್ತೆ ಫ್ರೆಂಡ್ಸ್, ನಾನ್ ನಿಮ್ ಸಿಂಧು ಮಾತಾಡ್ತಾ ಇರೋದು J C group dot com ಇಂದ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನ್ ಭಾವಿಸ್ತೀನಿ. Because ಯಾಕೆ ಅಂದ್ರೆ ನಾನು ವರ್ಕ್ ಫ್ರಮ್ ಹೋಮ್ ಜಾಬ್ ಬಗ್ಗೆ ನಾನು ವಿಡಿಯೋ ಮಾಡಿರ್ಲಿಲ್ಲ, because ನಾನು ಲೀವ್ ಅಲ್ಲಿ ಇದ್ದೆ. ಸೊ ಹಾಗಾಗಿ ನನ್ಗೆ ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಲ್ಲ. ಮತ್ತೆ ಇವಾಗ ನಾನು ಇವತ್ತಿನ ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ ವರ್ಕ್ ಫ್ರಮ್ ಹೋಮ್ ಜಾಬ್ ಬಗ್ಗೆ. ಹೌದು ಫ್ರೆಂಡ್ಸ್, ನೀವೆಲ್ಲರೂ ಕೇಳ್ತಾ ಇದ್ರಿ, ಮೇಡಮ್ ಯಾಕೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇಲ್ಲ, ನೀವು ಕೆಲ್ಸ ಬಿಟ್ರಾ ಮ್ಯಾಮ್ ಏನು ಅಂತ ನನಗೆ ಸಾಕಷ್ಟು ಕ್ವಶನ್ ಮಾಡ್ತಾ ಇದ್ರಿ. ನಾನು ಕೆಲ್ಸ ಬಿಟ್ಟಿಲ್ಲ. ನನ್ನ service J C group dot com ಅಲ್ಲಿ ಬಂದು ಫೈವ್ ಇಯರ್ಸ್ ಇಂದ ನಾನು J C group dot com ಅಲ್ಲಿ ಹೆಚ್ ಆರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಆಕ್ಚುಲಿ ನನ್ಗೆ ಸ್ವಲ್ಪ ಪರ್ಸನಲ್ ಪ್ರಾಬ್ಲಮ್ ಇಂದ ನಾನು ಲೀವ್ ಹಾಕಿದ್ದೆ. ಸೊ ಹಾಗಾಗಿ ನಾನು ವಿಡಿಯೋ ಮಾಡಿರ್ಲಿಲ್ಲ. ಓಕೆ, ಇವಾಗ ನಾನು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ, ನನಗೆ ಪ್ರತಿಯೊಬ್ರು ಕೇಳ್ತಾ ಇದ್ರಿ, ಮೇಡಮ್ ಡೇಟಾ ಎಂಟ್ರಿ ವರ್ಕ್ ನಾವು ಮಿಸ್ಟೇಕ್ಸ್ ಮಾಡಿದ್ರು ಮಾಡಿದ್ರು ನಮಗೆ ಸ್ಯಾಲ್ರಿ ಬರುತ್ತಾ, ಇಲ್ಲ ಆ ಎರರ್ ಆಗಿರೋ ಫಾರ್ಮ್ಸ್ಗೆ ಮೈನಸ್ ಆಗಿ ಸ್ಯಾಲ್ರಿ ಕೊಡ್ತೀರಾ ಅಂತ. ಹೌದು, ಖಂಡಿತವಾಗಿನೂ ನಿಮ್ಗೆ ಮಿಸ್ಟೇಕ್ಸ್ ಆಗಿರೋ ಫೈಲ್ಸ್ಗೆ ನಿಮಗೆ ಸ್ಯಾಲ್ರಿ ಬರೋದಿಲ್ಲ. ಏನ್ ಫಾರ್ಮ್ಸ್ ಎರರ್ ಮಾಡಿರ್ತೀರಾ ಅದ್ರದ್ದು ಮೈನಸ್ ಆಗಿ ನಿಮ್ಗೆ ಸ್ಯಾಲ್ರಿ ಕೊಡ್ತೀವಿ. ನಿಮಗೆ ಮತ್ತೆ ಒಬ್ರು ಕ್ವಶನ್ ಮಾಡಿದ್ರು, ಮೇಡಮ್ ನಾವು ಮಿಸ್ಟೇಕ್ ಮಾಡಿದೀವಿ ಅನ್ನೋದು ಕನ್ಫರ್ಮ್ ಹೇಗೆ ಮಾಡ್ಕೊಳ್ಳೋದು ಅಂತ. ಹೌದು, ನೀವು ವರ್ಕ್ ಮಾಡೋದಿಕ್ಕೆ ಫಸ್ಟ್ ಡೇ ಇಂದ ಸ್ಟಾರ್ಟ್ ಮಾಡ್ದಾಗಿಂದ ಅಟ್ ಎಂಡ್ ತನಕ ನಿಮಗೆ ಫಸ್ಟ್ ಡೇ ಫಸ್ಟ್ ಫಾರ್ಮ್ ನೀವು ಅಪ್ಲೋಡ್ ಮಾಡೋದ್ಕಿಂತ ಮುಂಚೆ ನಿಮಗೆ ಸ್ಕ್ರೀನ್ ಶಾಟ್ ತಕೊಳ್ಳೋ ಆಪ್ಷನ್ ಬರುತ್ತೆ. ಅಲ್ಲೇ ಆಪ್ಷನ್ ಬರುತ್ತೆ ಸ್ಕ್ರೀನ್ ಶಾಟ್ ಅಂಡ್ ಅಪ್ಲೋಡ್ ವಿಡಿಯೋ ಅಂತ. ಸ್ಕ್ರೀನ್ ಶಾಟ್ ತಕ್ಕೊಂಡು ಅಪ್ಲೋಡ್ ಕೊಡಿ. ನಿಮ್ದು ಫೈವ್ ಹಂಡ್ರೆಡ್ ಫಾರ್ಮ್ಸ್ ಆಗೋದಿಕ್ಕೂ ನಿಮಗೆ ಕಂಪನಿಯಿಂದ ಅಪ್ಡೇಟ್ ಬರುತ್ತೆ ಎಷ್ಟು ಮಿಸ್ಟೇಕ್ಸ್ ಮಾಡಿದೀರಾ ಅಂತ. ಅವಾಗ ನೀವು ನಮ್ಮನ್ನ ಕೇಳಬಹುದು, ಮೇಡಮ್ ನಾನು ಇಷ್ಟು ಮಿಸ್ಟೇಕ್ಸ್ ಮಾಡಿಲ್ಲ, how is it possible ma'am, ನನ್ಗೆ ಯಾಕೆ ಈ ತರ ನೀವು ಆ ಎರರ್ ಫಾರ್ಮ್ಸ್ ಇಂದು ರಿಪೋರ್ಟ್ ಕೊಟ್ಟಿದ್ದೀರಾ ಅಂತ. ಅದಕ್ಕೋಸ್ಕರನೇ ಸ್ಕ್ರೀನ್ ಶಾಟ್ ತಕ್ಕೊಳ್ಳಿ ಅನ್ನೋ ಆಪ್ಷನ್ ಇರುತ್ತೆ. ನೀವು ಸ್ಕ್ರೀನ್ ಶಾಟ್ ತಕ್ಕೊಂಡ್ರೆ ನಾವು ಕಳ್ಸಿರೋ ರಿಪೋರ್ಟಿಗೂ ನೀವು ತಕ್ಕೊಂಡಿರೋ ಸ್ಕ್ರೀನ್ ಶಾಟಿಗೂ ಟ್ಯಾಲಿ ಮಾಡಿ ನೋಡಿದ್ರೆ ನೀವು ಎಲ್ಲಿ ಮಿಸ್ಟೇಕ್ಸ್ ಮಾಡಿದೀರಾ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಷ್ಟೇ ಫ್ರೆಂಡ್ಸ್, ನಿಮ್ದು ಯಾರ್ದು ಮಿಸ್ಟೇಕ್ಸ್ ಆಗೋದಿಲ್ಲ. ಕೆಲವು ಕ್ಲೈಂಟ್ಸ್ ಎಲ್ಲೋ ಹಂಡ್ರೆಡ್ಗೆ ಒಬ್ರದು ಈ ತರ ಪ್ರಾಬ್ಲಮ್ ಬರುತ್ತೆ. ಅದಕ್ಕೋಸ್ಕರ ನಾನು ಇವತ್ತು ಈ ವಿಡಿಯೋ ಮಾಡಿದೀನಿ. ನಮ್ಮ ಡೇಟಾ ಎಂಟ್ರಿ ವರ್ಕ್ ಅಲ್ಲಿ ಆ ಸ್ಕ್ರೀನ್ ಶಾಟ್ ತಕೊಳ್ಳೋ ಆಪ್ಷನ್ ಇರುತ್ತೆ, ಎರರ್ ಫಾರ್ಮ್ಸ್ ಗೆ ಮೈನಸ್ ಆಗಿನೂ ಸ್ಯಾಲ್ರಿ ಬರುತ್ತೆ. ನೀವ್ ಏನು ಫಾರ್ಮ್ಸ್ ಮಿಸ್ಟೇಕ್ಸ್ ಮಾಡ್ತೀರಾ ಆ ಫಾರ್ಮ್ಸ್ ಇಂದು ಮಿಸ್ಟೇಕ್ಸ್ ಆಗಿ ನೀವ್ ಏನು ವರ್ಕ್ ಮಾಡಿರ್ತೀರಾ ಕರೆಕ್ಟ್ ಆಗಿ ಆ ಫಾರ್ಮ್ಸ್ ಗೆ ಇಷ್ಟು ಅಂತ ನಾವು ಅಮೌಂಟ್ ನ ಫಿಕ್ಸ್ ಮಾಡಿ ನಿಮ್ಗೆ ಸ್ಯಾಲ್ರಿ ಪೇಮೆಂಟ್ ಮಾಡ್ತೀವಿ. ನೀವು ಮಾಡೋ ವರ್ಕಿಗೆ ನಮ್ಮ ಕಡೆಯಿಂದ ಆ ಒಂದು ten rupees, for example ten rupees ಆದ್ರೂ ನಿಮಗೆ ಪೇಮೆಂಟ್ ಆಗುತ್ತೆ. ಎಕ್ಸಾಂಪಲ್ ಹೇಳ್ತಾ ಇರೋದು, ನಿಮಗೆ ಒಂದು ಟೆನ್ ರುಪೀಸ್ ಆದ್ರೂ ನಿಮಗೆ ಅಮೌಂಟ್ ಪೇಮೆಂಟ್ ಆಗುತ್ತೆ ಫ್ರೆಂಡ್ಸ್ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಇದ್ರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನನ್ನ ಟೀಮ್ ಮೆಂಬರ್ಸ್ದು ಕಾಂಟ್ಯಾಕ್ಟ್ ನಂಬರ್ಸ್ ಹಾಕಿರ್ತೀನಿ, ಕಾಲ್ ಮಾಡಿ ಮಾತಾಡಿ. ಆ್ಯಂಡ್ ಏನೇ ಡೌಟ್ ಇದ್ರೂ ನಮ್ಮ ಕಂಪ್ನಿನ ನೋಡಬೇಕು, ನಮ್ಮ ಕಂಪ್ನಿ ಎಲ್ಲಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಬೇಕು ಅಂದ್ರೆ ಚಿಕ್ಕಮಂಗ್ಳೂರಲ್ಲಿ ಇರೋ ಅಂತ J C group dot ಕಾಮ್ನ visit ಮಾಡಿ ಆ್ಯಂಡ್ ನಮ್ಮ ಟೀಮ್ ಮೆಂಬರ್ಸಿಗೆ ಕಾಲ್ ಮಾಡಿ ತಿಳ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಪೇಜ್ ಆ್ಯಂಡ್ ಇನ್ಸ್ಟಾಗ್ರಾಮ್ ಪೇಜ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.